Hello. Snehalaka ಅಕ್ಕ ಬಂದರು, ನಮಸ್ತೆ ಅಂತ. ಹಾಯ್ ಅಕ್ಕ, ನಮಸ್ತೆ. ಯಾಕಕ್ಕ ಲೈವ್ ಮಾಡಿಲ್ಲ? ಊಟ ಆಯ್ತಕ್ಕ? ಲೈಕ್ ಡನ್ ಚಿನ್ನಿ, thank you ಅಕ್ಕ, thank you so much. Kotresh bro ಬಂದರು, ಹಾಯ್ ಅಂತ. Hi bro, welcome to my live. ಊಟ ಆಯ್ತಾ ಬ್ರದರ್? ಊಟ ಆಯ್ತಾ ಚಿನ್ನಿ? ಆಯಿತು ಅಕ್ಕ, ನಿಮ್ದಾಯ್ತಾ? ಗಂಗಾ ಅಕ್ಕ ಬಂದರು, ಹಾಯ್ ಅಂತ. ಹಾಯ್ ಅಕ್ಕ, welcome to my live. ಊಟ ಆಯ್ತಾ ಅಕ್ಕ? ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಅಕ್ಕ. ಕೊಟ್ರೇಶ್ ಬ್ರೋ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಕೋಟೆನಾಡು ಬ್ರೋ ಆಯಿತು. ಯಾಕಕ್ಕ ಲೈವ್ ಮಾಡಿಲ್ಲ? ಯಮುನಾ ಅಕ್ಕ, ಯಮುನಾ ಸಿಸ್ ಊಟ ಆಯ್ತಾ ಅಂತಿದ್ದಾರೆ ಗಂಗಾ ಅಕ್ಕ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಊರಿಗೆ ಹೋಗಿದ್ದೆ ಚಿನ್ನಿ, ಇವತ್ತು ಬಂದೆ. ಹೌದಾ ಅಕ್ಕ? ನಾನು ಲೈವ್ ಬ ಯಾಕೋ ಬಂದಿಲ್ಲ ಅಕ್ಕ ಅಂದ್ಕೊಂಡೆ. ಗಂಗಾ ಸಿಸ್ಟರ್ ಆಯಿತು, ನಿಮ್ದಾಯ್ತಾ ಅಂತಿದ್ದಾರೆ ನಮ್ಮ ಯಮುನಾ ಅಕ್ಕ. ಬನ್ನಿ ಜನರೇ, ಐಡಲ್ಲಿರಬೇಡಿ, ಮೆಸೇಜ್ ಮಾಡಿ. ಆಯಿತು ಸಿಸ್ ಅಂತಿದ್ದಾರೆ ನಮ್ಮ ಗಂಗಾ ಅಕ್ಕ. ನಾಳೆ ಲೈವ್ ಇರುತ್ತೆ ಬನ್ನಿ ಅಂತಿದ್ದಾರೆ. ಓಕೆ ಅಕ್ಕ, ಬರ್ತೀವಿ. ಓಕೆ ಅಂತಿದ್ದಾರೆ ನಮ್ಮ ಗಂಗಾ ಅಕ್ಕ. ಹೈಡಲ್ಲಿ ಇರಬೇಡಿ, ಬನ್ನಿ. ನಾನು ಒಂದು ಫೈವ್ ಡೇಸ್ ಆಯಿತು ನಾನು ಲೈವ್ ಮಾಡಿಲ್ಲ, ಇವತ್ತೇ ಮಾಡ್ತಿರೋದು. ಬನ್ನಿ ಬೇಗ ಬೇಗ ಜಾಯ್ನ್ ಆಗಿ ಎಲ್ಲರೂ ಮಾತಾಡೋಣ.
ಓ ನಮ್ಮ ಆಂಟಿ, ಹಲೋ ಆಂಟಿ, ಊಟ ಆಯ್ತಾ ಆಂಟಿ? ಏನು ಮಾಡ್ತಿದ್ದೀಯ ಆಂಟಿ? ತಪಸ್ಯ ಅಕ್ಕ ಬಂದರು, ಹಾಯ್ ಅಂತ. ಹಾಯ್ ಅಕ್ಕ, welcome to my live. First time ನನ್ನ ಲೈವ್ ಬರ್ತಾಯಿದ್ದೀರಾ? ಬ್ಲೂ ಕೊಡ್ತೀನಿ ರೀ ಅಕ್ಕ ನಿಮಗೆ. ಆಯಿತು ಮಲ್ಕೊಂಡೆ ಅಂತಿದ್ದಾರೆ ನಮ್ಮ ಆಂಟಿ. ಹಾಯ್ ಹಾಯ್ ಅಂತಿದ್ದಾರೆ. ಹಾಯ್ ಅಕ್ಕ, ತಪಸ್ಯ ಅಕ್ಕ ಬನ್ನಿ, ಊಟ ಆಯ್ತಾ? ಸೂಪರ್, thank you ಅಕ್ಕ. ಸಿಕ್ಸ್ ಮೆಂಬರ್ಸ್ ಇದ್ದೀರಾ, ಹೈಡಲ್ಲಿ ಇರಬೇಡಿ, ಬಂದು ಮೆಸೇಜ್ ಮಾಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ತಪಸ್ಯ ಅಕ್ಕ. ಆಂಟಿ ಲೈಕ್ ಕೊಡಿ ಆಂಟಿ, ಶಿಲ್ಪ ಆಂಟಿ ಲೈಕ್ ಕೊಡಿ. ತಪಸ್ಯ ಸಿಸ್ಟರ್ ಚಾಕ್ಲೇಟ್ ಕೊಟ್ಟೀನಿ, ಪ್ಲೀಸ್ ರಿಟರ್ನ್ ಮಾಡಿ, ಪ್ಲೀಸ್ ರಿಟರ್ನ್ ಮಾಡಿ ಅಂತಿದ್ದಾರೆ ನಮ್ಮ ಯಮುನಾ ಅಕ್ಕ. ತಪಸ್ಯ ಅಕ್ಕ ರಿಟರ್ನ್ ಮಾಡಿ, ನಮ್ಮ ಯಮುನಾ ಅಕ್ಕ ಕೊಟ್ಟಿದ್ದಾರಂತೆ. ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಆಗಿ ರಿಟರ್ನ್ ಕೊಡ್ತೀನಿ. ಸೂಪರ್ ಸಪೋರ್ಟ್, thank you ಅಕ್ಕ. ಒಂದು ಟೆನ್ ಇಲ್ಲ ಫಿಫ್ಟಿ ಮಿನಿಟ್ಸ್ ಇರಬೇಕಕ್ಕ, ನೀವು ಹೋಗ್ಬಿಡಂಗಿಲ್ಲ ಸಪೋರ್ಟಿಂಗ್ ಮೆಸೇಜ್ ಹಾಕಿ. ನಿಧಿ ಬಂದ್ಲು, ಹಾಯ್ ಅಂತ. ಹಾಯ್ ಪುಟ, ಬ welcome to my live. ಊಟ ಆಯ್ತಾ ಪುಟ? ಜಗದೀಶ್ ಬ್ರದರ್ ಬಂದರು, what is this ಅಂತ. ಏನೂ ಇಲ್ಲ ಬ್ರದರ್, ನೀವೇ ಹೇಳಬೇಕು. ಚಾನಲ್ ಇದೆಯಾ ಬ್ರದರ್ ನಿಮ್ಮದು? ಜಗದೀಶ್ ಬ್ರದರ್ ಚಾನಲ್ ಇದ್ದರೆ ಹೇಳಿ, ನಾನು ಬ್ಲೂ ಕೊಡ್ತೀನಿ. ಸಪೋರ್ಟಿಂಗ್ I D ಅನಿಸುತ್ತೆ. ಹಾಯ್ ಸ್ನೇಹ ಅಕ್ಕ ಅಂತಿದ್ದಾಳೆ ನಮ್ಮ ನಿಧಿ. ಹಾಯ್ ಯಮುನಾ ಅಕ್ಕ ಅಂತ ನಮ್ಮ ನಿಧಿ ಅವರು ಕೇಳ್ತಿದ್ದಾರೆ. ಯಮುನಾ ಅಕ್ಕ ಇದ್ದರೆ ನೋಡಿ ಇಲ್ಲಿ ನಿಧಿ ಹಾಯ್ ಅಂತ ಹೇಳ್ತಿದ್ದಾಳೆ. ಹೈಡಲ್ಲಿ ಇರಬೇಡಿ, ಬನ್ನಿ ಮೆಸೇಜ್ ಮಾಡಿ. ಜಗದೀಶ್ ಬ್ರೋ ಗಿಫ್ಟ್ ಮಾಡಿ ರಿಟರ್ನ್ ಮಾಡ್ತೀನಿ, ಮೆಸೇಜ್ ಮಾಡಿ, ವಿಡಿಯೋ ನೋಡಿ ಲಾ ಕಮೆಂಟ್ ಮಾಡಿ ಅಂತಿದ್ದಾಳೆ ನಿಧಿ ಅವರು. ಅವ್ರದ್ದು ಸಪೋರ್ಟಿಂಗ್ I D ಪುಟ್ಟ, ಅವರು ಕೊ ಹಾಗೆ ಸಪೋರ್ಟ್ ಮಾಡೋದಷ್ಟೇ, ಅವರು ಗಿಫ್ಟ್ ಎಲ್ಲ ಕೊಡಲ್ಲಂತೆ ಅವರು.
ಸಪೋರ್ಟ್ ಮಾಡೋಕೆ ಬಂದಿದ್ದಾರೆ. ವೈ ಮೀಟ್ ಕ್ರೀಮ್ ಅಂತಿದ್ದಾರೆ. ನಮ್ಮ ಅನಿತಾ ಅಕ್ಕ ಬಂದರು, ಫೋರ್ ಲ್ಯಾಕ್ ಡನ್ ಅಂತ. Thank you ಅಕ್ಕ. ಶೈಸ್ ಸಿಸ್ಟರ್ ಬಂದರು, ಹಾಯ್ ಅಂತ. Hi, welcome to my live ಅಕ್ಕ. ಕಾಫಿನ ಅಕ್ಕ ಈಗ? ನಮಸ್ತೆ ಅಂತ ಅಂದು ನಮ್ಮ ಸಂತೋಷ್ ಬ್ರದರ್ ಬಂದರು. ಹಾಯ್ ಶಾಸ್ ಬ್ರೋ ಅಂತಿದ್ದಾರೆ ನಮ್ಮ ನಿಧಿ. ಊಟ ಆಯ್ತಾ? ಆಯಿತು ಶಾಸ್ ಸಿಸ್ಟರ್, ನಿಮ್ದಾಯ್ತಾ? ಬ್ರೋನಾ ಸಿಸ್ಟರ್ ಅಂತ ಕನ್ಫ್ಯೂಸು. ನಮ್ಮ ಅನಿತಕ್ಕ ಏನೋ ಯೋಚನೆ ಮಾಡ್ತಿದ್ದಾರೆ, ಯಾಕೆ ಅಕ್ಕ? Super support, thank you, thank you Santosh brother. Hi Nidhi bro, ಅಲ್ಲ ಸೀಸ್ ಅಂತಿದ್ದಾರೆ. ಸೀಸಾ? Okay okay, super support, thank you. ನಂದು ಆಯಿತು ಅಂತಿದ್ದಾರೆ ಶಾಸ್ ಸಿಸ್ಟರು. ಎಲ್ಲರೂ ಊಟ ಆಯ್ತಾ ಪುಟ್ಟ, ಏನು ಅಡಿಗೆ ಅಂತಿದ್ದಾರೆ. ಅನ್ನ ಸಾಂಬಾರಕ್ಕ ಮಾಮೂಲಿ. ಸಂತೋಷ್ ಬ್ರದರ್ ಸಪೋರ್ಟಿಂಗ್ ಮೆಸೇಜ್ ಹಾಕ್ತಿದ್ದಾರೆ. ಅನಿತಕ್ಕ super support, thank you, thank you. ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ. Super support. ಹೈಡಲ್ಲಿರಬೇಡಿ, ಬನ್ನಿ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಸಂತೋಷ್ ಬ್ರದರ್. ಶಾಸ್ ಸಿಸ್ಟರ್ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಅನ್ನಿ ಚಿನ್ನಿ ಅಂತಿದ್ದಾರೆ ನಮ್ಮ ಸಂತೋಷ್ ಬ್ರದರ್. ಖಾಲಿ ಸ್ಕ್ರೀನ್ ಅಂತಿದ್ದಾರೆ. ಏನು ಬ್ರದರ್ ಖಾಲಿ ಸ್ಕ್ರೀನು? ಖಾಲಿ ಸ್ಕ್ರೀನ್ ಅಲ್ಲ ಇದು, ಬಾಗ್ಲು ಬಾಗ್ಲು ಹಿಡ್ಕೊಂಡಿದ್ದೀನಿ ನಾನು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತಿದ್ದಾರೆ. Super support. ನೀನೇನೇ ಸಿನಿಮಾ ಲೈವ್ ಬಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರೂ ಬಂದು ನನ್ನ ಲೈವಿಗೆ. ಅಪರೂಪಕ್ಕೆ ಒಂದ್ಸಲ ಲೈವ್ ಮಾಡೋದು ನಾನು, ಬಂದು ಎಲ್ಲರೂ ಸಪೋರ್ಟ್ ಮಾಡಿ. ಮಿನಿ ಬಿ ಮಿನಿ ಕೆ, ಏನಕ್ಕ ಇದು? ಊಟ ಆಯ್ತಕ್ಕ ನಿಮ್ಮದು? ಏನು ಅಡುಗೆ ಅಕ್ಕ ಊಟ? ಹೈಡಲ್ಲಿರಬೇಡಿ, ಬನ್ನಿ, ಮೆಸೇಜ್ ಮಾಡಿ, ಸಪೋರ್ಟಿಂಗ್ ಮೆಸೇಜ್ ಹಾಕಿ, ಮಾತಾಡೋಣ ಬನ್ನಿ.
Why door, why not you face like for door? Face ತೋರ್ಸೋಕ್ಕೆ ಚೆನ್ನಾಗಿಲ್ಲ ಬ್ರದರ್, ರೆಡಿ ಆಗಿಲ್ಲ ನಾನು, ಅದಕ್ಕೋಸ್ಕರ ಡೋರ್ ತೋರಿಸ್ತಿದ್ದೀನಿ. Super support, thank you. Sneha ಅಕ್ಕ ಲಿಂಕ್ ಕಳಿಸ್ತಿದ್ದಾರೆ ನೋಡಿ, ಏನೋ ಯೂಟ್ಯೂಬ್ ಲಿಂಕ್ ಇರ್ಬೋದು ಅನಿಸುತ್ತೆ ನನಗೆ. Super support, super support, super support, thank you, thank you, thank you so much. Bye. ಯಾಕೆ ಜಗದೀಶ್ ಬ್ರದರ್ ಇಷ್ಟು ಬೇಗ ಹೊರಟ್ರಿ? ಇನ್ ಟೆನ್ ಮಿನಿಟ್ಸ್ ಇದ್ದು ಸಪೋರ್ಟ್ ಮಾಡಿ ಬ್ರದರ್. ಜಗದೀಶ್ ಬ್ರದರ್ ನನಗೆ ಗಿಫ್ಟ್ ಕೊಟ್ಟಿಲ್ಲ ಅಂದರೆ ಗಿಫ್ಟ್ ಕೊಡಿ. ಮಾರಿಗ ಮಾರಿಗ ಬ್ರದರ್ ಇಲ್ಲ ಸಿಸ್ಟರ್ ಬಂದರು ಹೆಲೋ ಅಂತ. ಹೆಲೋ. ಹೆಸರು ಬೇರೆ ಬೇರೆ ಇಟ್ಕೊಂಡಿರ್ತಾರೆ, ಬ್ರದರ ಸಿಸ್ಟರ ಗೊತ್ತೇ ಆಗಲ್ಲ. ತೆಲುಗು welcome welcome brother. ತನಗೂ ಒಂದು ಸಾವಿದೆ ಎಂದು ಅರಿತವನು ಇನ್ನೊಬ್ಬರಿಗೆ ಎಂದು ತೊಂದರೆ ಕೊಡುವುದಿಲ್ಲ. ಹೌದು ಹೌದು ಅಕ್ಕ, ಸೂಪರ್ ಸಪೋರ್ಟ್ ಅಕ್ಕ. ಅನಿತಕ್ಕ ಸೂಪರ್ ಸಪೋರ್ಟ್. ನಮ್ಮ ಯಮುನಾ ಅಕ್ಕ thank you, thank you ನಿಮಗೆ. Super support, super support, thank you, thank you. Mariga brother ಎಲ್ಲಿ ಹೋದ್ರಿ? ಎರಡು ಮೆಸೇಜ್ ಹಾಕ್ಬಿಟ್ಟು ಹೋದ್ರಲ್ಲ, ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಬ್ರದರ್. ಸಾಂಗ್ ಕಳಿಸ್ತಿದ್ದಾರೆ ನಮ್ಮ ಅನಿತಕ್ಕ. ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಇದೆಯೇ ಮಾತೇಕೆ. ಓ ನಮ್ಮ ಬ್ರದರ್ ಬಂದರು, ಕಿಂಗ್ ರವಿ ಬ್ರದರ್ ಬಂದರು. Welcome brother, hi brother. ಊಟ ಆಯ್ತಾ ಬ್ರದರ್? ಆಯಿತು ಬ್ರದರ್, ನಿಮ್ದಾಯ್ತಾ ಬ್ರದರ್? ಸೂಪರ್ ಸಪೋರ್ಟ್ ಅನಿತಕ್ಕ, super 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 super. King Ravi Kannadiga ಐದು ಸಾವಿರದ ನಾಲ್ಕುನೂರ ಎಪ್ಪತ್ತು ಟೋಟಲ್ ಸಬ್ಸ್ಕ್ರೈಬರ್ ಚಾನಲ್ ಅನಲಿಟಿಕ್ಸ್. ಹೌದಾ ಬ್ರದರ್? ಕಂಗ್ರ್ಯಾಚುಲೇಷನ್ ಬ್ರದರ್. ಆಯಿತು ಅಂತಿದ್ದಾರೆ. ಬನ್ನಿ, ಹೈಡಲ್ಲಿರಬೇಡಿ, ಮೆಸೇಜ್ ಮಾಡಿ.
ಏನು ಮಾಡತ್ತೆ ಅದು ಮಾಡು ಮೊದಲು.
Thanks ಅಂತಿದ್ದಾರೆ ನಮ್ಮ brother, king brother, thank you brother. Dillu Karturi brother ಬಂದರು, ಬನ್ನಿ brother, welcome brother my live. Like done, thank you brother. Blue ಕೊಡ್ತೀನಿ ರೀ ಬ್ರದರ್ ನಿಮಗೆ. ಪವಿ ಅಕ್ಕ ಬಂದಿದ್ದಾರೆ, ಹಾಯ್ ಸೀಸ್ ಅಂತ. ಹಾಯ್ ಅಕ್ಕ, welcome to my live. ಊಟ ಆಯ್ತಾ ಅಕ್ಕ? ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಅಕ್ಕ. ಊಟಕ್ಕೆ ಹೋಗಿದ್ದೆ, ಅದಕ್ಕೆ ಸೈಲೆಂಟ್ ಆಗಿತ್ತು. ಯಾರೂ ಹೋಗಬೇಡಿ, ಬನ್ನಿ ಬನ್ನಿ. ದಿಲ್ಲು ಕರ್ತೂರಿ ಬ್ರದರ್ ಎಲ್ಲಿ ಹೋದ್ರಿ? ಬೇಕಾಗಿಲ್ಲ, ಬನ್ನಿ, ಹೈಡಲ್ಲಿ ಇರಬೇಡಿ, ಬನ್ನಿ ಬನ್ನಿ.
ಎಷ್ಟು ಗೊತ್ತಿದೆ, ಎಷ್ಟು. ಕೊಯ್ಕೊಂತೀನಿ ಕೊಯ್ಕೊಂತೀನಿ. ಏ ಅಂದಾಗ ಬರಲ್ಲ ನೀನು.
ಉಣ್ಣಂಗಿಲ್ಲ ಅಯ್ಯೋ. ಊಟ ಮಾಡಲ್ಲ.
ಮಾಡಲ್ಲ, ಉಪವಾಸ ಇರ್ತಾನೆ ಏನೀಗ?
ಏನು ಚಿನ್ನ? ಯಾವ್ದು?
ಎಸ್ ಬಿ ಎಸ್ ಅವರು ಬಂದರು. ಹಲೋ, ಹಾಯ್, ನಮಸ್ತೆ, ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗಾ?